ಗೋಕಾಕ್ ನಗರದಲ್ಲಿ ನಡೆಯುವ ಹತ್ತು ವರ್ಷಗಳ ನಂತರ ನಡೆಯುವ ಗೋಕಾಕ್ ಜಾತ್ರೆ ನಿಮಿತ್ತ ನಗರದ ಆದಿಜಾಂಬವ ನಗರದಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಶಾಂತಿ ಸಭೆ ನಡೆಯಿತು. ಈ ಸಭೆಯಲ್ಲಿ DSP Ravi Nayak ಇವರು ಜಾತ್ರೆಯಲ್ಲಿ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡುವಂತವರ, ಉಪದ್ರವ ಮಾಡುವಂತವರ ಬಗ್ಗೆ ಮಾಹಿತಿ ನೀಡಿದ್ರೆ ನಿಮಗೆ ಬಹುಮಾನ ನೀಡುತ್ತೇವೆ ಮತ್ತು ಅಂತವರ ಹೆಸರುಗಳನ್ನು ಗೌಪ್ಯವಾಗಿ ಇಡಲಾಗುತ್ತದೆ ಎಂದರು. ಒಂದು ವೇಳೆ ಜಾತ್ರೆಯಲ್ಲಿ ಉದ್ದೇಶಪೂರ್ವಕವಾಗಿ ಯಾರಾದರೂ ಲಾ ಬ್ರೇಕ್ ಮಾಡಿದ್ರೆ ಅಂತವರನ್ನು ಪೊಲೀಸ್ ಇಲಾಖೆ ಸುಮ್ಮನೆ ಬಿಡೋದಿಲ್ಲ ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಜಾತ್ರೆ ಬರೋದು ಭಕ್ತಿ ಸಂತೋಷದಿಂದ ಆಚರಿಸಲಿಕ್ಕೆ ಹೊರತು ವೈಮನಸ್ಸುಗಳನ್ನ ಸಾಧಿಸಲಿಕ್ಕೆ ಅಲ್ಲ, ನಮಗೆ ಜಾತ್ರೆ ಶಾಂತಿಯಿಂದ ಸಾಗಬೇಕೆಂದು ತಿಳಿಸಿದ್ರು.
ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ, ಏನಾದರೂ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ, ಅನೈತಿಕ ಚಟುವಟಿಕೆಗಳಲ್ಲಿ ಕಂಡು ಬಂದಿದ್ದಾದ್ರೆ, ರೌಡಿ ಆಕ್ಟಿವಿಟೀಸ್ ಅಲ್ಲಿ ಕಂಡು ಬಂದಿದ್ದಾದ್ರೆ ಬಿಡೋರಂತೂ ಅಲ್ಲ. ಕ್ಲಿಯರ್ ನಾವು ಆಲ್ರೆಡಿ ಮೆಸೇಜ್ ಹೋಗಿದೆ. ಅದರಲ್ಲಿ ಯಾವುದೇ ನಮ್ಮ ಫ್ರೀ ಹ್ಯಾಂಡ್ ಇದೆ, will take strict strictest action. ಆ ನಂತರ ಅದಕ್ಕೆ ನಾವು ಹೇಳ್ತಾ ಇರೋದು, ನಾವು ಹಿರಿಯರು ನಾವು ಹೇಳ್ತಾ ಇರೋದು, ನಿಮ್ಮಲ್ಲಿ ಯಾವ ಟೈಪ್ ಯಾರೇ ಇದ್ರು ಅವರಿಗೆ ಸತರ್ಕ ಮಾಡಿ. ಈ ಜಾತ್ರೆ ಮುಗಿಯೋತನ ಅವ್ರು ಒಂದು ಮನೇಲೆ ಕನ್ಫೈನ್ಡ್ ಆಗಿರ್ಬೇಕು, ಇಲ್ಲ ಅಂದ್ರೆ ನೀಟಾಗಿ ಇರಬೇಕು. ನಮ್ಗೇನು ನಾವು ಸರಿಯಾಗಿ ನೀಟಾಗಿದ್ದವ್ರು ನಾವು ಡಿಸ್ಟರ್ಬ್ ಮಾಡಿದ್ರು will encourage, ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಉಪದ್ರವ ಮಾಡೋರು ಬಿಡೋದು. ಅದ್ರ ನಿಟ್ಟಿನಲ್ಲಿ ನಾವೇನ್ ಮಾಡ್ಕೊಂಡಿದ್ದೀವಿ, ನಮ್ಮಲ್ಲಿ ಒಂದು ನೂರ ಎಪ್ಪತ್ತೆರಡು C C T V camera ಹಾಕ್ತೀವಿ. ಎಲ್ಲ ರೋಡ್ ಕವರ್ ಆಗುತ್ತೆ, ಎಲ್ಲ ರೋಡ್ ಕವರ್ ಆಗುತ್ತೆ. ಎಲ್ಲರ ಆಕ್ಟಿವಿಟೀಸ್ ಅನ್ನು ಚೆಕ್ ಮಾಡ್ತೀವಿ. ಸೆಂಟ್ರಲೈಸ್ ನಮ್ದು ಇದಿದೆ, ಮಾನಿಟರಿಂಗ್ ಸಿಸ್ಟಮ್ ಇದೆ. ಸಪರೇಟ್ ಅಪರಾಧಿ ತನಿಖಾ ಸಿಬ್ಬಂದಿಗಳನ್ನು ತರ್ಸ್ಕೊಂಡಿದ್ದೀವಿ ನಾವು. ಕಮಾಂಡೋ ಟೀಮ್ ಬರ್ತಾ ಇದೆ ಒಂದು. ಸೊ ನಾವು ನಮ್ಮ ಕಡೆಯಿಂದ ನಾವು ಅರೇಂಜ್ಮೆಂಟ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಇನ್ನು ಘಟಪ್ರಭಾದ ಸಿಪಿಐ H.D. Mulla ಇವರು ಮಾತನಾಡಿ, ಜಾತ್ರೆಯಲ್ಲಿ ಯಾರಾದರೂ ರೌಡಿ ಸಂಘಗಳಂತ ಅಹಿತಕರ ಘಟನೆ ಮಾಡಿದ್ರೆ ಮೊದಲು ನಿಮ್ಮ ಕುಟುಂಬ, ನಂತರ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಜಾತ್ರೆಯಲ್ಲಿ ಎರಡ್ ಸಾವಿರದ ಐದುನೂರು ಪೊಲೀಸ್ ಸಿಬ್ಬಂದಿಗಳು ನಗರಕ್ಕೆ ಆಗಮಿಸಲಿದ್ದಾರೆ. ಎಲ್ಲರಿಗೂ ಫ್ರೀ ಹ್ಯಾಂಡ್ ಇದೆ. ಜಾತ್ರೆಯಲ್ಲಿ ಶಾಂತಿ ಭಂಗ ಮಾಡಲು ಪ್ರಯತ್ನಿಸಿದ್ರೆ ಅಂತವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು.
ಕರ್ಸೋದು, ನಾವು ಬಂದೋಬಸ್ತ್ ಮಾಡೋದು ಉದ್ದೇಶ ಒಂದೇ ಏನಪ್ಪಾ ಅಂದ್ರೆ ಆ, ಶಾಂತ ರೀತಿಯಿಂದ ಈ ಒಂದು ಜಾತ್ರೆ ಮುಗಿಬೇಕು. ಮತ್ತೆ ಯಾರಾದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಜಾತ್ರೆಯಲ್ಲಿ ಆ ಶಾಂತಿ ಭಂಗ ಮಾಡಕ ಏನಾದ್ರು ಪ್ರಯತ್ನ ಮಾಡಿದ್ರಂದ್ರ ನಾವು ಎಚ್ಚರಿಕೆ ಕೊಡ್ತೀವಿ. ಕಠಿಣ ಕಠಿಣವಾದ ನಾವು ಕಾನೂನು ರೀತಿಯ ಕ್ರಮ ತಗೋಬೇಕಂತ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ನಾವು ಹೇಳ್ತೇವೆ. ಯಾಕಂದ್ರ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು. ಆ ಅದ್ರಲ್ಲಂತೂ ಎರಡು ಮಾತಿಲ್ಲ. ಆಗಲೇ ಡಿ ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಯಾರಿಗೂ ಕೂಡ ಮುಲಾಜ್ ಇರೋದಿಲ್ಲ. ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಮಾಡಿದ್ರಪ್ಪ ಅಂದ್ರ ನಮ್ಮೆಲ್ಲ ಈಗಾಗಲೇ ನಾವು ಮಾಹಿತಿ ಎಲ್ಲ ಕಲೆ ಹಾಕಿದೀವಿ, ಅದನ್ನೆಲ್ಲ ನಾವು ಹೇಳಕ್ ಬರಲ್ಲ. ಆದ್ರೂ ಕೂಡ ಅವ್ರಿಗೆ ಯಾರು ಮೆಸೇಜ್ ಹೋಗ್ಬೇಕನ್ನೋ ಕರ್ಸಿ ಈಗಾಗಲೇ ಹೇಳಿದ್ವಿ ನಾವು, ಯಾರು ಹೇಳ್ಬೇಕಾಗಿತ್ತು ಅಂತ ಹೇಳಿ ಅದು ನಿಮ್ಗೆಲ್ಲ ಗೊತ್ತಿದೆ. ಅಂತವ್ರ ವಿರುದ್ಧ ಹತ್ರ ನಿರ್ದಾಕ್ಷಿಣ್ಯವಾಗಿ ನಾವು ಪೊಲೀಸ್ ಇಲಾಖೆಯಿಂದ ಕ್ರಮ ತಗೋಬೇಕಂತ ನಾವು ನಮ್ಮ ಪೊಲೀಸ್ ಇಲಾಖೆ ಅಂತ ತಮ್ಗೆಲ್ಲ ನನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಇದು.
ನಂತರ ನಗರ ಸಿಪಿಐ ಸುರೇಶ್ ಬಾಬು, ನಗರ ಪಿಎಸ್ಐ ಕೆವಾಲಿಕರ್, ಗ್ರಾಮೀಣ ಪಿಎಸ್ಐ ಕಿರಣ್ ಮೊಹಿತೆ ಇವರು ಸಭೆ ಉದ್ದೇಶಿಸಿ ಮಾತನಾಡಿದ್ರು. ಶಾಂತಿಯಿಂದ ಜಾತ್ರೆ ಆಚರಿಸಲು ಎಚ್ಚರಿಕೆ ನೀಡಿದ್ರು. ಸಮಾಜದ ಹಿರಿಯ ಮುಖಂಡ Taladappa Ammanagi ಇವರು ನಗರದ ಮೂವತ್ತೊಂದು ವಾರ್ಡ್ನಲ್ಲಿ ಯಾರಾದರೂ ಗುಂಡಾಗಿರಿ ಮಾಡಿದ್ರೆ ಯಾರೇ ಆಗಲಿ ಅವರನ್ನು ಜೈಲಿಗೆ ಕಳಿಸಬೇಕು ಎಂದರು.
ಜಾತ್ರೆ ಎಲ್ಲ ಎಲ್ಲ ಮಂದಿ ಜಾತ್ರೆ ಬರವರ ಸಣ್ಣ ಪುಟ್ಟ ಏನಾಗ ಅಟ್ಟೆ ಇರ್ತಾರ, ಸಾಯಿಬರ್ ಹೋಗಂಗಿಲ್ಲ. ಹಿರಿಯಗಳ ಮುಗ್ಸೋನು ಚಂದಂಗೆ ಜಾತ್ರೆ ಮಾಡೋನು. ತಾಯಿ ಲಕ್ಷ್ಮಿ ಜಾತ್ರೆ ಐತಿ. ಈಗ ಇದೆ ಸಾಹೇಬರಿಗೆ ಲಖನ್ ಸಭಾ ರಾತ್ರಿದಾಗ ನಾ ಹೇಳಿದನ, ಮೂವತ್ತೊಂದು ವರ್ಷದಾಗ ಯಾವ ಗುಂಡಾಗಿದ್ರೆ ಬಿಡಂಗಿಲ್ಲ, ಅವನ ಒಳ ಹಾಕ್ಬೇಕು. ನಮ್ಮವರಲ್ಲಿ ಮೂವತ್ತೊಂದು ವಾರದಾಗ ಆಗ್ಯಾವ. ಒಂದ್ ಸಲ ಇರಲಿ, ನಮ್ಮ ಊರಿಗೆ ಒಕ್ಕಟ್ಟು ತೋರ್ಸೋಣ, ಚಂದಂಗೆ ಜಾತ್ರೆ ಮಾಡೋಣ. ಮಂದಿ ನಾಲ್ಕು ಮಂದಿ ಮಂಗ ಬರೋದು ಅನ್ಬೇಕು. ನಮ್ಮ ದೇಶ ಸಾಹೇಬರು ಚಲೋ ಮಾಡಿರ್ಬೇಕು, ಅವ್ರಿಗೆ ಒಳ್ಳೆ ಅನ್ಸ್ಬೇಕು. ಜಾತ್ರೆ ಒಳ್ಳೇದು ಮಾಡ್ಲಿಕ್ಕಿಂದ ಯಾರು ಮಾತಾಡಿದ್ರೆ ಮಾತಾಡ್ಬೇಕು.
ಈ ಸಂದರ್ಭದಲ್ಲಿ ಆದಿಜಾಂಬವ ನಗರದ ಮುಖಂಡರು, ಯುವಕರು ಈ ಶಾಂತಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅಧಿಕಾರಿಗಳಿಗೆ ತಮ್ಮ ಅನಿಸಿಕೆ ತಿಳಿಸಿದ್ರು. Manohar Megeri, K M M Kannada news, Gokak.